ಯಪ್ಪ, ಇದೇನಿದು ಇಷ್ಟು ದೊಡ್ಡ ಗುಡ್ಡ? ಓ ಮೈ ಗಾಡ್! ಹೇ ಅಚ್ಚು, ಈ ಗುಡ್ಡಕ್ಕೆ ನಾವು ಹೋಗಕ್ಕಾಗತ್ತಾ? ನನ್ಗಂತೂ ಸಾಧ್ಯ ಇಲ್ಲ ಅಂತ ಅನ್ಸತ್ತೆ. ಅಲ್ಲೊಂದು ನದಿ ಇದೆ ನೋಡು, ಅದನ್ನ ದಾಟಿನೇ ನಾವು ಆ ಗುಡ್ಡಕ್ಕೆ ಹೋಗ್ಬೇಕು. ರಿಟರ್ನ್? ಹೌದಚ್ಚು, ಇಲ್ಲಿಂದ ನೋಡುವಾಗ್ಲೇನೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಇಲ್ಲಿ ನಾವು ಹೋಗೋಷ್ಟರಲ್ಲಿ ಏನಾಗ್ತೀವಿ ಅಂತ ನೀನೇ ಅನ್ಕೋ. ಅದೇನಿದ್ರೇನು ಮನೆಗೆ ಹೋಗಿ ಆಗ್ಲಿ, ಆಯ್ತಾ? ನಾವು ಜೀವಂತವಾಗಿದ್ರೇನು ಪರವಾಗಿಲ್ಲ, ಸತ್ರೇನು ಪರವಾಗಿಲ್ಲ. ಅದು ಏನಿದ್ರೇನು ಮನೆಗೆ ಹೋದ್ಮೇಲೆನೆ. ಬಾ, ಹೋಗ್ಬಿಡೋಣ. ಮನೆಗೆ ಹೋಗ್ಬಿಡೋಣ. ಹಾ. ಅಯ್ಯಯ್ಯ, ಎಲ್ ನೋಡಿದ್ರೇನು ಬರೀ ಕುಂಬಳಕಾಯೇ ಕಾಣ್ತಾ ಇದೆ. <laughs> Oh my God, ಏನಿದು ಸೌಂಡು? ಯಾರಿಗ್ ಗೊತ್ತಲ್ಲಿ? <laughs> ಹೇ ಅಚ್ಚು, ನನ್ಗೆ ಒಂದು ಡೌಟು. ಇದ್ಯಾವ್ದೋ ಮರಿ ದೆವ್ವ ಇರ್ಬೇಕು, ಅದಕ್ಕೆ ವಾಯ್ಸ್ ತುಂಬಾ ಸಣ್ಣದಿದೆ. ಮರಿ ದೆವ್ವ ಅಂತ ಹೇಳಿದ್ರೆ ನಾಯಿ ಮರಿ, ಬೆಕ್ಕು ಮರಿ ಅಂತನಾ? ಹೌದು. ಯಪ್ಪ! ಅಚ್ಚು, ಏನಾಯ್ತು ಅಚ್ಚು? ಯಾಕೆ ಈ ತರ ಕೂಗ್ತಾ ಇದೀಯ? ಸುಮ್ಮನೆ ಇರು. ಏನಿಲ್ಲಿ ಹಂಗೆ ತಿರುಗ್ ನೋಡು, ನಿನ್ ಹಿಂದ್ಗಡೆ ನಿನ್ ಫ್ರೆಂಡು. ಏನು, ನನ್ ಫ್ರೆಂಡಾ? ಹೇ ಅಚ್ಚು, ನಾನ್ ಹೇಳಿಲ್ವಾ ಯಾವ್ದೋ ಮರಿ ದೆವ್ವನೇ ನಗಾಡ್ತಾ ಇರೋದು ಅಂತ? ನೋಡಾ, ಎಷ್ಟು ಸ್ಮಾಲ್ ಆಗಿದೆ ದೆವ್ವ. ಹೇ ಜೂಲಿ, ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರು, ಅದು ದೆವ್ವ. ಹೋ, ಹೌದಲ್ಲ? <laughs> Wow, hey you, your smile is very nice. Really? Yeah, excuse me, may I know your name, please? Baby. I know that. What is your name? Hello, excuse me, my name is Baby. Oh, your name Baby? Yeah. Nice name. Thank you. Hey. Hey. Hey Julie, ನಿನಗೆ ಸುಮ್ಮನೆ ಇರಕ್ಕಾಗಲ್ವಾ? ಏನೋ ಫ್ರೆಂಡ್ ಹತ್ರ ಮಾತಾಡ್ದಂಗ್ ಮಾತಾಡ್ತಾ ಇದೀಯಾ? ಏ ಜೂಲಿ. What Achu? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋಕೆ ತಾವುಗಳಿಗೆ ಏನಾದ್ರೂ ಕೊಡ್ಬೇಕಾ? ಹೋ ಗಾಡ್, ಏನಾಯ್ತು ಇಬ್ರಿಗೂ? ಯಾಕೆ ನನ್ನ ಬೈತಾ ಇದ್ದೀರಾ? ನಾನೇನ್ ಮಾಡ್ದೆ? ನೀನ್ ಅಷ್ಟು ಕ್ಲೋಸ್ ಆಗಿ ಮಾತಾಡ್ತಾ ಇದೆಯಲ್ಲ, ಅದೇ ನಿನ್ ಫ್ರೆಂಡಾ? ಅದು ಗೋಸ್ಟ್. ಹೌದು, ಆದ್ರೆ ಅದ್ರ ಹತ್ರ ಈ ತರ ಮಾತಾಡಿದ್ರೆ ಅದು ಮೈಂಡ್ ಡೈವರ್ಟ್ ಆಗತ್ತಲ್ಲ, ಆಗ ನಾವ್ ಇಲ್ಲಿಂದ ಎಸ್ಕೇಪ್ ಆಗ್ಬೋದಲ್ಲ. ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ. ಏನಾದ್ರೂ ಹೆಲ್ಪ್ ಮಾಡೋಣ ಅಂತ ಬಂದ್ರೆ ಸುಮ್ಮನೆ ತೊಂದರೆ ಮಾಡ್ತಾರೆ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. <laughs> ಏನೋ ನಿಮ್ಮೊಳಗಡೆನೆ ಏನೋ ಮಾತಾಡ್ಕೊಳ್ತಾ ಇದ್ದೀರಾ? <laughs> ಏನು ಇಲ್ಲ ಬೇಬಿ, ನಾವು ಸುಮ್ಮನೆ ಡಿಸ್ಕಸ್ ಮಾಡ್ತಾ ಇದೀವಿ. ಏನಂತ? ಇಲ್ಲಿಂದ ಹೇಗೆ ಎಸ್ಕೇಪ್ ಆಗೋದಂತನಾ? No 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 no, ಆ ಥರ ಎಲ್ಲ ಏನು ಐಡಿಯಾನೇ ಇಲ್ಲ. ಹೌದಲ್ಲ ಅಚ್ಚು? ಹೌದೌದು, ಆ ಥರ ಎಲ್ಲ ಏನು ಐಡಿಯಾ ಇಲ್ಲ baby. <laughs> Excuse me baby. What? Tell me. Can you explain how you become a ghost? <laughs> Oh my God, ಯಾಕೆ ಇಬ್ರು ಹೊಡಿತೀರಾ? ನಾನೇನ್ ಮಾಡ್ದೆ? ಬಾಯ್ ಮುಚ್ಕೊಂಡು ನಿಂತ್ಕೊಂತ ಎಷ್ಟ್ ಸಲ ಹೇಳದ್ ಜೂಲಿ? ಹಾ, ಮೊದ್ಲೇ ನನಗೆ ಇಂಗ್ಲಿಷ್ ಬರಲ್ಲ, ಅದ್ರಲ್ಲಿ ಆ ದೆವ್ವದ ಹತ್ರ ಹೋಗಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾ ಇದ್ಯಾ? ಅಕ್ಕ ನೋಡಕ್ಕ, ಇಲ್ಲಿ ಮೂರ್ ಜನನು ಜಗಳ ಮಾಡ್ಕೊಳ್ತಾ ಇದ್ದಾರೆ. ಅಕ್ಕನ? ಯಾವಳವಳು? ಇಲ್ಲಿ ಜೂಲಿ, ಏನದು ಈಚೆ ಸೈಡಿಂದ ಸೌಂಡ್ ಬರ್ತಾ ಇದೆ?
Welcome to ghost pumpkin world.
ಏ ಲಿಲ್ಲಿ, ಜೂಲಿ, ನಾವು ದೆವ್ವಗಳ ಲೋಕಕ್ಕೆ ಬಂದಿದೀವಾ?
ಹಂಗೆ ಅನ್ಸುತ್ತೆ ಅಚ್ಚು.
ಗೋಸ್ತಕ್ಕ ಗೋಸ್ತಕ್ಕ, ನಾವ್ ಯಾಕೆ ಇಲ್ಲಿ ಬಂದಿದೀವಿ? ನೀವ್ ಯಾರು? ಯಾಕೆ ನಮ್ಮನ್ನ ಈ ತರ ಮಾಡ್ತಾ ಇದ್ದೀರಾ? ನಾವ್ ಮನೆಗೆ ಹೋಗ್ಬೇಕು. ಯಾರ್ ನೀವೆಲ್ಲ? ಯಾಕೆ ನಮ್ಮನ್ನ ಈ ತರ ಮಾಡ್ತೀರಾ? ಪ್ಲೀಸ್ ಹೇಳಿ.
ಯಾಕೆ ನೀವಿಲ್ಲಿ ಬಂದಿದ್ದೀರಂತ ನಿಮಗೆ ಗೊತ್ತಿಲ್ವಾ?
ಇಲ್ಲ ಕಣಕ್ಕ, ನಮ್ಗೆ ಯಾಕೆ ಇಲ್ಲಿ ಬಂದಿದೀವಿ ಅಂತ ಗೊತ್ತಿಲ್ಲ. ನಮ್ಮನ್ನ ಹೆಂಗಾದ್ರೂ ಮನೆಗೆ ಕಳಿಸ್ಬಿಡಿ ಪ್ಲೀಸ್.
ಕೆಂಪು ಗುಹೆ.
ಓ, ನಾವು ಕೆಂಪು ಗುಹೆಗೆ ಹೋಗ್ತೀವಂತ ರಿಟರ್ನ್ ಬಂದ್ವಲ್ಲ, ಅದಕ್ಕೆ ನಮ್ಮನ್ನ ಸಾಯ್ಸಕ್ ಬಂದಿದ್ದೀರಾ?
<laughs> ಪರವಾಗಿಲ್ಲ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡೆ ನೀನು.
ಅದು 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 ಇಲ್ಲ, ಅದು ನಾವು ಹೋಗ್ತೀವಿ, ಕೆಂಪು ಗುಡ್ಡೆಗೆ ಹೋಗ್ತೀವಿ. ಅಮ್ಮ, ನನ್ಗೆ ಈ ಹಳದಿ ಕಲರ್ ಹೇರ್ ಇದೆಯಲ್ಲ, ಅವಳೇ ಬೇಕು.
ಅಮ್ಮ, ಆ ಪಂಪ್ಕಿನ್ ತರ ತಲೆ ಇದೆಯಲ್ಲಮ್ಮ, ಸೋಡಾ ಬುಡ್ಡಿ, ಅವಳು ನನಗ್ ಬೇಕು. ಉಳ್ದಿರೋದು ಇವಳು. ಇವಳು ನನ್ನ ಕಲರ್ ತರನೇ ಡ್ರೆಸ್ ಹಾಕೊಂಡಿದ್ದಾಳೆ, ಇವಳು ನನಗೆ.
ಯಾಕೆ ಒಬ್ಬೊಬ್ರು ನಮ್ಮನ್ನ ತಗೊಳ್ತಾ ಇದ್ದೀರಾ? ನಮ್ಮೊಟ್ಟಿಗೆ ಆಟ ಆಡ್ತೀರಾ?
ನಿಮ್ಮನ್ನ ಆಟ ಆಡಕ್ಕಲ್ಲ, ನಿಮ್ ಜೀವನ ತೆಗೆದು ನಿಮ್ ರಕ್ತನ ಕುಡಿಯಕ್ಕೆ.
ಅಯ್ಯಯ್ಯೋ, ನಮ್ಮನ್ನೇನು ಮಾಡ್ಬೇಡಿ, ನಾವು ಕೆಂಪು ಗುಹೆಗೆ ಹೋಗ್ತೀವಿ.
<laughs>
ಮಕ್ಳ, ಆ ಮಕ್ಳೆಲ್ಲೋದ್ರು? ಮೂರ್ ಜನ ಕಾಣ್ತಾ ಇಲ್ಲ. ನಾನು ಅವ್ರಿಗೆ ಊಟ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಳ್ತೀನಿ.
ಕಣ್ರಪ್ಪ.
ಅಜ್ಜಿ, ಅವರೆಲ್ಲಾದ್ರೂ ಆಟ ಆಡ್ತಾ ಇರ್ತಾರಜ್ಜಿ.
ಆಟಾಡಕ್ ಹೋಗಿದಾರ? ಏನ್ ಆಟ ಕಣ್ರಪ್ಪ, ಊಟ ಮಾಡ್ದೆ. ಹರೇ ಅಜ್ಜಿ, ಆಗ್ಲೇ ನಾವು ಉಯ್ಯಾಲೆ ಆಟ ಆಡುವಾಗ ಹೋಗಿ ನೋಡಿದ್ವಿ, ಅವರು ಎಲ್ಲೂ ಇಲ್ಲ. ಎಲ್ಲೂ ಇಲ್ಲ ಅಂತ ಹೇಳಿದ್ರೆ ಹೆಂಗಪ್ಪ? ಹೋಗಿ ಎಲ್ಲಂತ ಹುಡುಕೊಂಬನ್ನಿ.
ಅಜ್ಜಿ ತಡೀರಿ ಅಜ್ಜಿ, ನಾನು ಹೋಗಿ ನೋಡ್ತೀನಿ.
ಸರಿ ಕಣಪ್ಪ, ಬೇಗ ಹುಡ್ಕೊಂಡ್ ಕರ್ಕೊಂಬ. ಬಿರಿಯಾನಿ ಬೇಕಜ್ಜಿ, ಬಿರಿಯಾನಿ ಬೇಕಜ್ಜಿ ಅಂತ ಕೇಳ್ತಾನೇ ಇದ್ವು.
ಆಯ್ತಜ್ಜಿ.
ಸರಿ, ನೀನು ಊಟ ಮಾಡ್ಬಿಟ್ಟು ಆಮೇಲೆ ಹುಡ್ಕೊಂಬಾರಪ್ಪ.
ಇಲ್ಲ ಅಜ್ಜಿ, ಅವ್ರು ಎಲ್ಲಿ ಅಂತ ನಾನು ಹೋಗಿ ಹುಡ್ಕೊಂಡ್ ಬರ್ತೀನಿ. ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ.
ಸರಿ ಕಣಪ್ಪ, ಹಂಗೆ ಮಾಡು.
ಈ ಮೂರ್ ಜನ ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ಹೇ ಅಚ್ಚು, ಜೂಲಿ, ಲಿಲಿ, ಇಲ್ಲಿ ಬನ್ನಿ. ಅಲ್ಲೇನ್ ಮಾಡ್ತಾ ಇದ್ದೀರಾ? ಅಜ್ಜಿ ಊಟ ಮಾಡಕ್ಕೆ ಕರಿತಾ ಇದ್ದಾರೆ ಆಗ್ಲಿಂದ. ಏನಂಗ್ ನೋಡ್ಕೊಂಡು ನಿಂತ್ಕೊಂಡಿದ್ದೀರಾ? ಬನ್ನಿ ಹೋಗೋಣ. ಅಜ್ಜಿ, ಅವ್ರ ಮೂರ್ ಜನನು ಬಂದ್ಬಿಟ್ರು.
ಆಯ್ತು ಕಣಪ್ಪ.
ಏ, ಅಲ್ಲೇ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಬನ್ರಿ ಮೂರ್ ಜನನು.
ಅರೆ ಜೂಲಿ, ಆಗ್ಲೇ ಉಯ್ಯಾಲೆ ಆಟ ಆಡ್ತಾ ಇದ್ವಿ ನಾವು. ನೀವು ಎಲ್ಲಿ ಹೋದ್ರಿ? ಎಲ್ಲೂ ಹೋಗ್ಲಿಲ್ಲ, ಅಲ್ಲೇ ಇದ್ವಿ. ಅಲ್ಲೇ ಅಂದ್ರೆ ಎಲ್ಲಿ? ಮನೆ ಹಿಂದ್ಗಡೆ ಟಾಯ್ಲೆಟ್ ಇದೆಯಲ್ಲ, ಅಲ್ಲಿದ್ವಿ. ಹೋ, ಅಲ್ಲಿ ಇದ್ರಿ? ಅಲ್ಲಿ ನಾನು ಹುಡುಕಕ್ಕೆ ಬರ್ಲಿಲ್ಲ.
ಸರಿ ಆಯ್ತು, ಯಾಕೆ ನಿಂತ್ಕೊಂಡಿದ್ದೀರಾ? ಕುತ್ಕೊಂಡು ಊಟ ಮಾಡಿ.
ಅಚ್ಚು, ನಾವಿದ್ರಿಂದ ತಪ್ಪಿಸ್ಕೊಳಕ್ ಆಗದೇ ಇಲ್ಲ. ನಾವು ಈ ಕೆಂಪು ಗುಡ್ಡೆಗೆ ಹೋಗ್ಲೇಬೇಕಾ ಅಂತ ಅನ್ಸುತ್ತೆ. ಹೌದು ಲಿಲ್ಲಿ, ನೋಡ್ದ ಅಲ್ಲಿ ಯಾವ ತರ ಆಯ್ತು ಅಂತ. ಅಚ್ಚು, ಏನಾದ್ರೇನು ಪರವಾಗಿಲ್ಲ, ನಾವು ಈ ಕೆಂಪು ಗುಡ್ಡೆಗೆ ಹೋಗೋಣ. ಸರಿ ಬನ್ನಿ ಹೋಗೋಣ. ಬೇಗ ಬೇಗ ಹೋದ್ರೇನೆ ಮತ್ತೆ ಬೇಗ ಬೇಗ ಮನೆಗೆ ಬರಕ್ಕಾಗೋದು. ಓಕೆ ಸರಿ, ಇಲ್ಲಿಂದ ಓಡೋಗೋಣ.
ಆಯ್ತು. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.